ಎಲ್ರಿಗೂ ನಮಸ್ಕಾರ, welcome back to my mini vlog. ಬೆಂಗಳೂರಿಂದ ಫುಕೆಟಿಗೆ ಹೋಗ್ತಾ ಇದ್ದೀವಿ ಒಂದು ಇಂಟರ್ನ್ಯಾಷನಲ್ ಟ್ರಿಪ್ ಮಾಡೋದಕ್ಕೆ. ಟರ್ಮಿನಲ್ 2ಗೆ ಬಂದಿಳಿದ್ವಿ. ಮೊದಲೇ ಟ್ಯಾಕ್ಸಿ ಬುಕ್ ಮಾಡಿದ್ರಿಂದ ಕರೆಕ್ಟ್ ಟೈಮ್ಗೆ ಪಿಕಪ್ ಆ್ಯಂಡ್ ಡ್ರಾಪ್ನ ಮಾಡಿದ್ರು. ನಾವು ತುಂಬ ಬೇಗನೆ ಹೋಗಿದ್ರಿಂದ ಟರ್ಮಿನಲ್ 2ನಲ್ಲಿ ಎಲ್ಲ ಚೆಕ್ ಇನ್ ಎಲ್ಲ ಮಾಡಿಸಿದ್ವಿ, ನಮ್ಮ ಬ್ಯಾಗ್ಸ್ಗಳನ್ನೆಲ್ಲ ಕಳಿಸಿದ್ವಿ, ಹ್ಯಾಂಡ್ ಬ್ಯಾಗಲ್ಲಿ ಏನೇನು ಬೇಕು ಅದನ್ನೆಲ್ಲ ಇಟ್ಕೊಂಡ್ವಿ. ಆಮೇಲೆ ಟರ್ಮಿನಲ್ 2 ನೋಡ್ತಾ ನಿಂತ್ವಿ. ಪ್ರತಿ ಸರಿ ಬಂದಾಗಲೂ ಒಂದಷ್ಟು ಹೊತ್ತು ಟರ್ಮಿನಲ್ 2 ಎಲ್ಲ ಸುತ್ತಾಡ್ತೀವಿ. ಅಷ್ಟು ಬ್ಯೂಟಿಫುಲ್ ಆಗಿ ಇಂಟೀರಿಯರ್ಸು, ಆರ್ಕಿಟೆಕ್ಚರ್ ಎಲ್ಲ ಮಾಡಿದ್ದಾರೆ. ಸೂಪರ್ ಆಗಿದೆ ನಮ್ಮ ಬೆಂಗಳೂರು ಏರ್ಪೋರ್ಟ್ ಅಂತೂ. ಆಮೇಲೆ ಸ್ವಲ್ಪ ಹೊತ್ತು ಸುತ್ತಾಡಿದ್ವಿ ಹಾಗೆ. ಆ್ಯಂಡ್ ಹಶ್ವಾಗಿತ್ತು, ಸ್ವಲ್ಪ ಪಿಜ್ಜಾ ಏನಾದರೂ ತಿನ್ನೋಣ ಅಂದ್ಕೊಂಡ್ವಿ. Because terminal 2ನಲ್ಲಿ ಇಂಡಿಯನ್ ಫುಡ್ಡು ಯಾವುದೂ ಇಲ್ಲ, ರೆಸ್ಟೋರೆಂಟು ಇದ್ದಿದ್ದು ಒಂದೂ ಅಂಡರ್ ಸರ್ವೀಸ್ ಅಂತ ಹಾಕ್ಬಿಟ್ಟಿದ್ರು. ಸೊ ಹಾಗಾಗಿ ಪಿಜ್ಜಾ ಆರ್ಡರ್ ಮಾಡ್ಕೊಂಡ್ವಿ, ಪಿಜ್ಜಾ ತಿಂದ್ವಿ ನಾನು ಮತ್ತು ಆದಿ. ಅದಾದಮೇಲೆ ಮತ್ತೆ ಒಂದು ರೌಂಡ್ ಸುತ್ತಾಡೋಣ ಅಂತ ಹೋದ್ವಿ. ಬ್ಯೂಟಿಫುಲ್ ಆಗಿದೆ, ನಾನು ಹೇಳಿದ್ನಲ್ಲ, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ 2. ಅದಾದಮೇಲೆ ನಮ್ಮ ಇಂಟರ್ನ್ಯಾಷನಲ್ ಡಿಪಾರ್ಚರ್ ಸೆಕ್ಷನಿಗೆ ನಾವು ಹೋದ್ವಿ. ನಾವು ಇಂಡಿಗೋ ಫ್ಲೈಟ್ನ ಬುಕ್ ಮಾಡಿದ್ರಿಂದ ಆ ಫ್ಲೈಟ್ ಇರೋ ಸೆಕ್ಷನ್ಗೆ ನಾವು ಬಸ್ಸಲ್ಲಿ ಹೋಗಬೇಕಾಗತ್ತೆ. ಸೊ ಅವರೇ ಬಸ್ಸಲ್ಲೆಲ್ಲ ಕರ್ಕೊಂಡು ಹೋಗಿ ಆ್ಯಂಡ್ ಟಿಕೆಟ್ಸ್ ಎಲ್ಲ ತೋರಿಸಿ ಫ್ಲೈಟ್ ಹತ್ತುವಂಥ ಸಮಯ ಆಗಿತ್ತು. ನಮ್ಮ ಫ್ಲೈಟ್ ಇದ್ದಿದ್ದು ಆ್ಯಕ್ಚುಲಿ 5:30 6 ಗಂಟೆಗೆ. ಸೊ ನಾವು ಕರೆಕ್ಟ್ ಟೈಮಿಗೆ ಹೋದ್ವಿ. ಆ್ಯಂಡ್ ಎಮರ್ಜೆನ್ಸಿ ಸೀಟ್ ಹತ್ರನೇ ಕೂತ್ಕೊಂಡು, ಅಕಸ್ಮಾತ್ ಫ್ಲೈಟ್ ಏನಾದರೂ ಬ್ಲಾಸ್ಟ್ ಆದರೆ ಇಮಿಡಿಯೇಟ್ ಜಂಪ್ ಮಾಡಿಬಿಡೋಣ ಅಂತ. ಬಟ್ ಹಾಗೇನಾಗಿಲ್ಲ, ಸೇಫಾಗಿ ನಾವು ಫುಕೆಟಿಗೆ ಹೋಗ್ತೀವಿ. ಆ್ಯಂಡ್ ಫ್ಲೈಟು ಟೇಕ್ ಆಫ್ ಆಯಿತು. ಆ್ಯಂಡ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಜಸ್ಟ್ 3 ಅವರ್ ಜರ್ನಿ ಬೆಂಗಳೂರಿಂದ ಫುಕೆಟು. ಫುಕೆಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಬಂದು ತಲುಪಿದ್ವಿ. ಆ್ಯಂಡ್ ಇಳಿದ ತಕ್ಷಣ ಖುಷಿ ಆಯಿತು, ಬೇಗ ಬಂದುಬಿಟ್ವಿ 3 ಅವರಲ್ಲಿ ಅಂತ. ಫುಕೆಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ಅಷ್ಟೊತ್ತಿಗೆ ನಮ್ಮ ಲಗೇಜ್ಗಳನ್ನೆಲ್ಲ ಇಳಿಸ್ಕೊಂಡು ಫಸ್ಟ್ ಒಂದು ಸಿಮ್ ತೊಗೊಂಡ್ಬಿಟ್ವಿ, ಥೈಲ್ಯಾಂಡ್ ಸಿಮ್ಮನ್ನು ತೊಗೊಂಡು. ನಮ್ಮ ಟ್ಯಾಕ್ಸಿ ಆಲ್ರೆಡಿ ವೇಟ್ ಮಾಡ್ತಾಯಿತ್ತು ನಮಗೋಸ್ಕರ. ಸೊ ಟ್ಯಾಕ್ಸಿ ಹತ್ಕೊಂಡ್ವಿ. ಟ್ಯಾಕ್ಸಿ ಹತ್ಕೊಂಡು ಫುಕೆಟ್ ದಾರಿಯೆಲ್ಲ ನೋಡಿದ್ವಿ. ನಮ್ಮ ಹೋಟೆಲಿಗೆ ಏರ್ಪೋರ್ಟಿಂದ 45 ಮಿನಿಟ್ಸ್ ಜರ್ನಿ ಇತ್ತು. ಆಶ್ಲಿ ಪ್ಲಾಜಾ ಅಂತ ಒಂದು ಹೋಟೆಲಲ್ಲಿ ನಾವು ಬಂದು ಉಳ್ಕೊಂಡ್ವಿ. ಸೊ ನಮ್ಮ ರೂಮು ಕೂಡ ಎಲ್ಲ ರೆಡಿಯಾಗಿತ್ತು. ಆ್ಯಂಡ್ ಇವತ್ತಿನ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಮ್ಮ ಹತ್ರ ಸ್ವಲ್ಪ ಟೈಮ್ ಇತ್ತಷ್ಟೇ, 1 ಗಂಟೆ ಇತ್ತು. ಅಷ್ಟೊತ್ತಿಗೆ ರೂಮೆಲ್ಲ ಚೆಕ್ಔಟ್ ಮಾಡಿ ಬ್ಯಾಗು ಲಗೇಜೆಲ್ಲ ಇಳಿಸ್ಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ, ಮುಂದಿನ ನಮ್ದೇನೇನು ಪ್ಲ್ಯಾನ್ಸ್ ಇದೆ ಅದಕ್ಕೆಲ್ಲ ರೆಡಿ ಆಗಬೇಕು. ನಾವು ಮೊದಲೇ ಎಲ್ಲ ಬುಕ್ ಮಾಡ್ಕೊಂಡಿದ್ರಿಂದ ನಾವು ಏರ್ಪೋರ್ಟಲ್ಲಿ ಇಳಿದು ತಾಪತ್ರಯ ಪಡುವಂಥದ್ದು, ಟ್ಯಾಕ್ಸಿ ಹುಡ್ಕೋದು, ಹೋಟೆಲ್ ಹುಡ್ಕೋದು, ಆ ಥರದ್ದು ತಾಪತ್ರಯ ನಮಗಾಗಲಿಲ್ಲ. ಅದನ್ನೆಲ್ಲ ಹೇಗೆ ಮಾಡಿದ್ವಿ, ಎಲ್ಲಿ ಬುಕ್ ಮಾಡ್ಕೊಂಡ್ವಿ, ಅದ್ರದ್ದು ಡೀಟೇಲ್ಸ್ ಎಲ್ಲ ನಾನು ನಿಮಗೆ ಫುಕೆಟ್ ವ್ಲಾಗ್ಸಲ್ಲಿ ಕೊಡ್ತೀನಿ ಖಂಡಿತವಾಗ್ಲೂ. ಸೊ ನಮ್ಮ ಫುಕೆಟ್ ಫಸ್ಟ್ ವ್ಲಾಗಿಗೆ ನಿಮಗೆ ಸ್ವಾಗತ. ಆ್ಯಂಡ್ ಇವತ್ತಿನ ಹೊರಗಡೆ ಸುತ್ತಾಡುವಂಥ ಕಾರ್ಯಕ್ರಮಕ್ಕೆ ರೆಡಿ ಆಗಬೇಕು. Thank you so much. ಇದಾಗಿತ್ತು ನಮ್ಮ ಜರ್ನಿ ವ್ಲಾಗ್. ಬಾಯ್. ಕಮೆಂಟ್ ಸೆಕ್ಷನಲ್ಲಿ ತಿಳಿ.